ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ರಿಗೂ ಬೆಳಗಿನ ಶುಭೋದಯ. ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನಾನು ಕೂಡ ಆರಾಮಾಗಿ ಸೂಪರಾಗಿ ಸೂಪರಾಗಿ ಅದೀನಿ ರೀ. ಇವತ್ತು ಅರ್ಲಿ ಮಾರ್ನಿಂಗ್ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತಿನ ಬ್ಲಾಗ್ ವಿಶೇಷ ಏನಂತೇಳಿ ನಿಮ್ಗೆ ತಮ್ಮೇಲೆ ನೋಡಿ ಗೊತ್ತಾಗಿರ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ಮುಂಜಾನೆ ಎದ್ದು ಕಸ ಗಿಸ ಹುಡ್ಕೊಂಡೇವ್ರಿ. ಕಸ ಗಿಸ ಹುಡ್ಕೊಂಡು ಬಾಂಡೆ ತಿಕ್ದೆ. ಬಾಂಡೆ ತಿಕ್ಕೊಂಡು ಬಂದು ಹುಡುಗರು ಏನು ಮಾಡಾಕತ್ತಾರ ಅಂಥೇಳಿ ನೋಡಿದ್ರೆ ಒಂದು ಒಡಕ್ ಮೊಬೈಲ್ ಹಿಡ್ಕೊಂಡು ನೋಡಾಕತ್ತಿದ್ರಿ. ಇದು ಯಾಕೆ ಚಾಲು ಆಗಲ್ಲಾಗ್ಯದ ನೋಡಬೇಕು ಅಂತ ಹೇಳಿ ಕಿಸಿಂದ್ರ ಹುಡುಗರೆಲ್ಲ ಒಬ್ರು ಆ ಕಡೆ ಈ ಕಡೆ ಮಕ್ಕೊಂದಾರ. ಮುಂಜಾನೆ ಎಲ್ಲ ಇಲ್ಲಿ ಇನ್ನು ಹುಡುಗರು ಮಕ್ಕೊಂದವ, ನಾವು ಸ್ವಲ್ಪ ಕುರುಡಿಗೆ ಹಾಕಬೇಕು ಜಲ್ದಿ ಅಂತ ಹೇಳಿ ಕಿಸಿಂದ್ರ ಜಲ್ದಿನೇ ಎದ್ದು ಎಲ್ಲರೂ ದೊಡ್ಡವರು ಕೆಲಸ ನಡ್ಸಿವಿ ನೋಡ್ರಿ. ನಮ್ಮ ಅತ್ತಿ ಬಂದಿದ್ರು ಊರ್ದಿಂತ್ರ, ನಮ್ಮ ಸಣ್ಣ ಅತ್ತಿಯರು ಇವರು, ನಮ್ಮ ಅತ್ತೆ ತಂಗಿಯರು ಸಣ್ಣ ಅತ್ತಿ ಊರ್ದಿಂತ್ರ ಬಂದಿದ್ರ. ಅವ್ರ ಸಂಬಂಧ ಅಂಥೇಳಿ ಈ ಅಕ್ಕಿ ಕುರುಡಿಗೆ ಹಾಕೋದು ಇಟ್ಕೊಂಡು ಕೂತಿದ್ದೇವೆ ನೋಡ್ರಿ. ನಮಗಂತೂ ಹಿಟ್ಟು ಆಡಾಕ ಬರೋದಿಲ್ರಿ. ಹಿಟ್ಟು ಆಡಾಕ ಬರೋದಿಲ್ಲ ಅಂಥೇಳಿ ನಾವು ಮೊದಲ ಏನು ಮಾಡೀವ್ರಿ, ನಮ್ಮ ಅತ್ತಿಯರು ಬರೋಕ್ಕಿಂತ ಮುಂಚೆ ನಾವು ಹಪ್ಪಳ ಗಿಪ್ಳ ಎಲ್ಲ ಮಾಡ್ಕೊಂಡಿವ್ರಿ. ಸಾಬುದಾನಿ ಹಪ್ಪಳ ಒಂದು ಐದು ಕೆ ಜಿದ ಸಾಬುದಾನಿ ಹಪ್ಪಳ ಹಾಕಿದೀವಿ ರೀ. ಹಂಗೆ ಅಕ್ಕಿ ಹಪ್ಪಳನೂ ಹಾಕಿದೀವಿ ರೀ. ಅಕ್ಕಿ ಹಪ್ಪಳ ಹೆಂಗೆ ಹಾಕಿವಿ ಅಂದ್ರೆ ಮೊದಲ ಅನ್ನ ಮಾಡೋದ್ರಿ. ಅನ್ನ ಮಾಡ್ಕಿಸಿಂದ್ರ ಅದನ್ನು ಮಿಕ್ಸಿಗೆ ಹಾಕಿ ಮತ್ತೊಂದು ಸ್ವಲ್ಪ ಕುದಿಸೋದ್ರಿ ನೀರು ಹಾಕಿ. ಮಸ್ತಾಗಿ ಸಖತ್ತಾಗಿ ಅಕ್ಕಿ ಹಪ್ಪಳನೂ ಆಗ್ತಾವೆ. ನಾನು ನಿಮ್ಗೆ ಒಂದಿನ ಇದು ಹಪ್ಪಳ ಮಾಡೋದು ಅದು ಎಲ್ಲ ತೋರ್ಸೀನಿ, ಬಟ್ ಹಪ್ಪಳ ಹೆಂಗಾಗ್ಯಾವ ಅನ್ನೋದು ತೋರಿಸಿಲ್ಲ. ಒಂದಿನ ನಿಮ್ಗೆ ಒಂದು ಬ್ಲಾಗ್ ಒಳಗೆ ನಾನು ಹಪ್ಪಳ ಮಾಡೋದು ಹೆಂಗೆ ಅನ್ನೋದು ತೋರಿಸ್ತೀನಿ ರೀ. ಹಪ್ಪಳ ಮಾಡಿದ ಹಪ್ಪಳ ಹೆಂಗೆ ಆಗ್ಯಾವ ಅನ್ನೋದು ನಿಮಗೆ ತೋರಿಸ್ತೀನಿ ರೀ. ಅಂದ್ರೆ ಚಲೋ ಆಗ್ಯಾವಿಲ್ಲ ಅಂತ ಹೇಳ್ಕಿಸಿಂದ್ರ ನಿಮಗೂ ಗೊತ್ತಾಗ್ಬೇಕಲ್ರಿ. ಒಂದಿನ ಎಣ್ಣೆ ಒಳಗೆ ಕರಿದು ತೋರಿಸ್ತೀನಿ ರೀ. ಯಾಕಂದ್ರೆ ನೀವು ಮಾಡಿದ್ದು ನೋಡಿರಿ, ಬಟ್ ಅವು ಹೆಂಗೆ ಆಗ್ಯಾವ ಅನ್ನೋದು ನಿಮಗೂ ಒಂದು ಕನ್ಫರ್ಮೇಷನ್ ಬೇಕಲ್ರಿ. ಹಂಗಾಕಿಸಿಂದ ಒಂದಿನ ತೋರಿಸ್ತೀನಿ ರೀ. ಅವೆರಡು ಹಪ್ಪಳ ಮಾಡೀವ್ರಿ. ಸಾಬುದಾನಿ ಹಪ್ಪಳ ಆಯಿತು, ಅಕ್ಕಿ ಹಪ್ಪಳ ಆಯಿತು. ಈಗ ಕುರುಡ್ಗಿ ಮಾಡ್ಬೇಕ್ರಿ. ಅಕ್ಕಿ ಕುರುಡ್ಗಿ ಗೊತ್ತೇ ಇರ್ತೈತಿ ನಮ್ಮ ಕಡೆ ಎಲ್ಲ, ಹಳ್ಳಿ ಕಡೆ ಮಾಮೂಲಿಯಾಗಿ ಮಾಡುವಂಥ ಅಕ್ಕಿ ಹಪ್ಪಳ. ಅಕ್ಕಿನ ನೆನೆ ಇಟ್ಟು ರಾತ್ರಿ ಮಿಕ್ಸಿಗೆ ಹಾಕಿ, ಬೆಳಿಗ್ಗೆ ನೆನೆ ಇಟ್ಟು ರಾತ್ರಿ ಮಿಕ್ಸಿಗೆ ಹಾಕಿ ಅದನ್ನು ಈಗ ನಮ್ಮ ಕಡೆ ಹೇಳ್ತಾರೆ ಇದನ್ನು ಹಿಟ್ಟು ಆಡೋದು ಅಂತ ಹೇಳ್ಕೇಸಿಂದ್ರ ಹಿಟ್ಟು ಆಡೋದ್ರಿ. ಹಳ್ಳಿ ಕಡೆ ಎಲ್ಲ ಏನಿರ್ತೈತೆ ಅಂದ್ರೆ ಅದು ಹುಟ್ಟ ಹುಟ್ಟು ಅನ್ನೋದು ಇರ್ತೈತಿ. ಬಟ್ ಇಲ್ಲಿ ನಮ್ಮ ಸಿಟ್ಯಾಗೆಲ್ಲ ಹುಟ್ಟು ಎಲ್ಲಿ ಸಿಗ್ಬೇಕ್ರಿ? ಹಂಗಾಕೇಸಿಂದ್ರ ಹುಟ್ಟ ಇಲ್ಲ ಇಲ್ಲದ ಕಾರಣ ಆ ಚಮಚೆ ತೊಂದೆ ಚಮಚೆ ತೊಂದೆ ನಾವು ಹುಟ್ಟು ಹಿಟ್ಟನ್ನ ಅಡಾಕತ್ತೀವಿ ರೀ. ಗೊತ್ತಲ್ರಿ, ಕುರುಡ್ಗಿ ಹಿಟ್ಟು ಆಡ್ಬೇಕಂದ್ರೆ ಸ್ವಲ್ಪ ಭಾಳ ಹೊಲ ಮನ್ಯಾಗ ಕೆಲಸ ಮಾಡ್ದವ್ರ ಕೈ ಬೇಕು. ಇಲ್ಲಿ ಹೊಲ ಮನ್ಯಾಗ ಕೆಲಸ ಮಾಡ್ದವ್ರ ಕೈ ಯಾವೂ ಇಲ್ಲ ನನ್ನ ಪ್ರಕಾರ ಹಂಗೆ. ಯಾಕಂದ್ರೆ ಅದೆಲ್ಲ ಗಟ್ಟಿ ಇರ್ತೈತಲ್ರಿ, ಅದು ಎಲ್ಲ ತಿರುವ್ಯಾಡಿ ಇದು ಮಾಡಿದ್ರೆ ಗುಳಿನೇ ಬರ್ತಾವೆ. ಫೈನಲಿ ಹಿಟ್ಟು ಎಲ್ಲ ಮಸ್ತಾಗಿ ಆಗ್ಬೇಕಂದ್ರೆ ಹಾಗಾಗೆ ಆಗ್ತೈತೆ ಅಂತ ನನ್ನ ಭಾವನೆ. ಯಾಕಂದ್ರೆ ಹೋದ ವರ್ಷ ನಮ್ಗೆ ಹಂಗೆ ಗುಳಿ ಬಂದಿದ್ದು, ಹಾಗಾಗಿ ನಾನು ಈ ಮಾತು ಹೇಳಾಕತ್ತೀನಿ ರೀ. ಕುರುಡ್ಗಿ ಹಿಟ್ಟು ಅಡುದಂದ್ರೆ ಸ್ವಲ್ಪ ಕಷ್ಟದ ಕೆಲಸನೇ. ಯಾವಾಗಲೂ ಅಟ್ಟವರು ಮಾಮೂಲಿ ರೂಢಿ ಇದ್ದವರು ಇದ್ರೆ ಓಕೆ, ಬಟ್ ಹೊಸತಾಗಿ ಅಡ್ಬೇಕಂದವ್ರಿಗೆ ಭಾಳ ಕಷ್ಟ ಆಗ್ತೈತಿ. ಹಿಟ್ಟು ಒಟ್ಟು ಕೆಡಿಸ್ಕೊಂಡು ವೇಸ್ಟ್ ಮಾಡಿಬಿಡ್ತಾರೆ. ಹಂಗಾಕಿಸಿಂದ ಈ ಹಿಟ್ಟಡು ಕೆಲಸ ಒಂದು ನಾವು ಇನ್ನೂವರೆಗೆ ಮಾಡಿಲ್ಲ ನೋಡ್ರಿ. ಬೇರೆ ಎಲ್ಲ ಕೆಲಸ ಮಾಡೀವಿ, ಬಟ್ ಇದೊಂದು ಬಾಕಿ ಇಟ್ಟಿವಿ ನೋಡ್ರಿ.
ಹಿಟ್ಟು ಆಡೋದು ಕಲಿಬೇಕು ಅನ್ಕೊಂಡ್ವಿ, ಇಲ್ಲ ಬೇಡ ಬಿಡು ಮತ್ತೆ ಹಾಳಾಗ್ತಂದ್ರೆ ಏನು ಮಾಡೋದು ಅಂಥೇಳಿ ಅದೊಂದು ಬಿಟ್ಟಿವಿ ನೋಡ್ರಿ. ಆಮೇಲೆ ಹಂಗೆ ಈ ಕಡೆ ಎಲ್ಲರೂ ಏನೇನು ಮಾಡಾಕತ್ತಾರತ್ ನೋಡಿದ್ರ ಅಲ್ಲಿ ಹಿಟ್ಟು ಆಡಾಕತ್ರ, ಇಲ್ಲಿ ಇವರು ಕೂತು ಒಳಗೆ ಊಟ ಮಾಡಾಕತ್ತಾರೆ. ನಾನು ಬೈಯಾಕತ್ತೀನಿ, ತಿನ್ನಿ ತಿನ್ನಿ ಚೆನ್ನಾಗಿ ತಿನ್ನಿ, ಬಕ್ಕರ್ಸಿ ಬಕ್ಕರ್ಸಿ ಅಂತೇಳಿ ಕಾಮಿಡಿ ಮಾಡಾಕತ್ತೀನಿ. ಯಾಕಂದ್ರೆ ಅವರು ಹಾಸಿಗೆ ಮೇಲೆ ಕೂತು ಊಟ ಮಾಡಾಕತ್ತಿದ್ರಲ್ಲ, ಅದಕ್ಕೆ ಅಲ್ಲಿ ಕೂತಾರೆ ಅಂಥೇಳಿ ಬೈಯಾಕತ್ತಿದ್ದೆ ನಾನು ಅವ್ರಿಗೆ. ನಾನು ಇಲ್ರಿ ವೈನಿ ಅಂಥೇಳಿ ನಗಾಕತ್ತಿದ್ರು. ತಿನ್ನಿ ತಿನ್ನಿ ಚೆನ್ನಾಗಿ ತಿನ್ನಿ, ನೀವು ಅಷ್ಟೇ ತಿನ್ನಿ, ಯಾರು ಊಟ ಮಾಡ್ಯಾರೋ ಇಲ್ಲೋ ಕೇಳಬೇಡ್ರಿ ಅಂತೇಳಿ ಕೇಸಂದ್ರ ಬೈಯಾಕತ್ತಿದ್ದೆ ರೀ. ಆಟ ಅನ್ನೋದಕ್ಕೆ ಬರೋದ್ರಾಗ ಈ ಕಡೆ ಹಿಟ್ಟ ಎಲ್ಲ ರೆಡಿಯಾಗಿತ್ತು. ನೋಡಿದ್ರೆಲ್ಲ ಹಿಟ್ಟ ಹೆಂಗೆ ರೆಡಿ ಆಗೈತೆ ಅಂತ ಹೇಳ್ಕೇಸಂದ್ರ ಈಗ ಕುರುಡಿಗೆ ಹಾಕಾಕ ಹೋಗ್ಬೇಕು. ಹುಡುಗರು ಮತ್ತು ಒಂದು ಸ್ವಲ್ಪ ನಮ್ಮ ಅತ್ತೆದು ಎಲ್ಲರೂ ಚಹಾ ಕುಡಿಬೇಕಂತ ಅನ್ನಕತ್ತಾರ, ಅವ್ರಿಗೆ ಚಹಾ ಕಿಟ್ಟಿವಿ. ಹಂಗೆ ಒಂದು ಕಡೆ ಹೋಗಿ ಚಹಾ ಕಿಟ್ವಿ. ಇವರು ಇಲ್ಲಿ ಊಟ ಮಾಡಾಕ್ತಾರ. ಹುಡುಗರು ನೋಡು ಫುಲ್ ಮನೆಯೆಲ್ಲ ಓಡಾಡೋದು ಓಡಾಡೋದು ನಡೆಸ್ಬಿಟ್ರೆ. ಇಲ್ಲಿ ಹುಡುಗರು ಹೊರಗೆ ಆಟ ಆಡಕತ್ತಾರ. ಮನ್ಯಾಗಿರೋ ಮಂದಿ ನೋಡಿದ್ರೆ ಮನೆ ಕಂಡಪಟ್ಟಿ ಸಣ್ಣದಾಗಿ ಬಿಟ್ಟೈತ್ರಿ. ಮನೆ ಎಷ್ಟು ದೊಡ್ಡದಿದ್ರು ನಮಗೆ ಸಣ್ಣದ ಅನ್ಸಕತ್ ಬಿಟ್ಟೈತಿ. ಹುಡುಗರೆಲ್ಲ ಮಜಾ ಮಾಡ್ಕೊತ ಆಟ ಆಡಕತ್ತಾವ. ಮುಂಜಾನೆ ಎದ್ದ ತಕ್ಷಣ ಅವ್ರದ್ದು ಆಟ ಇದ್ದಿದ್ದೆ, ಬಟ್ ನಮ್ಮದೆಲ್ಲ ಕೆಲಸ ಇದ್ದಿದ್ದೆ. ನಾವು ಸಣ್ಣವರಿದ್ದಾಗ, ಯಾಕಂದ್ರೆ ನಾವು ಸಣ್ಣವರಿದ್ದಾಗೆಲ್ಲ ಫುಲ್ ಎಂಜಾಯ್ ಮಾಡಿ ಬಂದಿವಲ್ಲ, ಹಂಗಾಕಿಸಂದ್ರೆ ಈಗ ನಾವು ಸ್ವಲ್ಪ ಕೆಲಸ ಮಾಡಬೇಕು, ನಮ್ಮ ಮಕ್ಕಳಿಗೆ ಎಂಜಾಯ್ ಮಾಡೋಕೆ ಅವಕಾಶ ಮಾಡಿ ಕೊಡ್ಬೇಕಂತೇಳಿ ಹೇಳ್ತೀನಿ ನೋಡ್ರಿ. ಆಯ್ತು, ಈಗ ಕುರುಡ್ಗಿ ಹಾಕಕ್ಕೆ ಒಂದು ಚಲೋ ಹಾಳಿ ಬೇಕಲ್ರಿ. ಈ ಹಾಳಿಯಲ್ಲಿ ಹಿಂದಿತ್ತು ತಂದ್ವಿ. ಈಗ ಅದಕ್ಕೆ ನೀಟಾಗಿ ತೊಳಿಬೇಕು ಸ್ವಲ್ಪ, ಯಾಕಂದ್ರೆ ಅಲ್ಲಿ ಮತ್ತೊಬ್ಬರು ಮನೆ ಕಟ್ಟಾಕತ್ತಿದ್ರ, ಹಂಗಾಗಿ ಅದ್ರ ಮೇಲೆ ಸ್ವಲ್ಪ ಅಲ್ಲಿ ನಮ್ಮ ಮನೆ ಕಡೆ ಬರಬಾರ್ದು ಅಂಥೇಳಿ ಹಾಕಿದ್ವಿ ಸಿಮೆಂಟ್ ಹೌಸಕ್ಕೆ. ಒಂದು ಸೈಡ ಸ್ವಲ್ಪ ಹತ್ತೈತಿ, ಒಂದು ಸೈಡ ಹತ್ತಿಲ್ಲ. ಒಂದು ಸೈಡ್ ಅದು ನಮ್ಮ ಮನೆ ಕಡೆ ಇದ್ದಿದ್ದು ಏನೂ ಇಲ್ಲ, ಫುಲ್ ಕ್ಲೀನ್ ಐತಿ. ಒಂದು ಸೈಡ ಸಿಮೆಂಟ್ ಹೌಸಕ್ಕೆ ಹತ್ತೈತಿ. ಹಂಗಾಕಿಸಿಂದ ಅದಕ್ಕೆ ಸ್ವಲ್ಪ ನೀಟಾಗಿ ವಾಶ್ ಮಾಡಕತ್ತ ಹೇಳ್ದೆ ಹುಡುಗರಿಗೆ. ಹುಡುಗರು ವಾಶ್ ಮಾಡಕತ್ತಿದ್ರು. ಅವ್ರಿಗೆ ನೀರು ಆಡೋದಂದ್ರೆ ಎಲ್ಲ ಇಷ್ಟ ಅಲ್ರಿ. ಹಂಗಾಕಿಸಿಂದ ಅದನ್ನು ನಾವೇ ವಾಶ್ ಮಾಡ್ತೀವಿ, ನಾವೇ ತೊಳಿತೀವಿ, ನಾವೇ ತೊಳಿತೀವಿ ಅಂದರು. ಆಯ್ತಪ್ಪ ತೊಳೀರಿ ಅಂತೇಳಿ ಕೊಟ್ವಿ ನೀರಿದ್ದ ಅಲ್ಲಿ. ಹಂಗಾಕಿಸಿಂದ್ರ ನೋಡ್ರಿ ತೊಳ್ಯಾಕತ್ತಾರ ನಾನು ಅಂತ ಹೇಳ್ಕಿಸಿಂದ್ರ ಮತ್ತಿನ್ನ ಅವರಿಬ್ರು ತೊಳಿತೀನಿ ಅನ್ನಕತ್ತಿದ್ರು. ನಾವೇ ಬೇಡ ಒಟ್ಟರು ಮೈಯೆಲ್ಲ ಮಾಡ್ಕೋತೀರಿ ಅಂಥೇಳಿ ಬೈದೇವ್ರಿ. ಹಂಗಾಕಿಸಿಂದ್ರ ಇವರೇ ಇಬ್ಬರು ತೊಳ್ಯಾಕತ್ತಾರ. ಈಚೆ ಕಡೆ ಹಳದಿ ಶರ್ಟ್ ಉಟ್ಟನಲ್ಲ ಅವನ ಹೆಸರು ಲಕ್ಷ್ಮಣ. ಆಚೆ ಕಡೆ ಇನ್ ಆಚೆ ಕಡೆ ಅದನಲ್ರಿ ಸ್ಕೈ ಬ್ಲೂ ಟೈಪ್ ಒಳಗೆ blue blue colour T shirt ಹಾಕ್ದವ ಅವ ಕೃಷ್ಣ ಅಂಥೇಳಿ. ಇಬ್ಬರು ಸೇರಿ ತೊಳೆದ್ರು. ತೊಳೆದಿಂದ ಅವನಿಗೆ ಹೋಗಿ ಮ್ಯಾಗ ಒಣಾಕಿ ಬಾ ಸ್ವಲ್ಪ ಆರ್ಲಿ ಅಂತಂದ್ವಿ. ಆಯ್ತು ಅಂತೇಳಿ ಅವ ಮ್ಯಾಗ ಒಣಾಕಾಕ ಹೋದಾರಿ. ನೋಡ್ರಿ ಎಲ್ಲರೂ ಕೂತಾರ, ಇನ್ನ ಇನ್ನೂ ಹೋಗ್ಬೇಕು. ನಮ್ಮ ಅತ್ತೆಯರ್ದು ಇನ್ನೂ ಜಳಕಿಲ್ಲ, ನಮ್ಮ ಅತ್ತೆಯರು ಸುಮ್ಮ ಕೂತಾರ. ನಮ್ಮ ಅತ್ತೆಯರಂತೂ ನೀವು ನೋಡೇ ನೋಡಿರಿ. ಹಂಗೆ ಲೈಟ್ ಬಗ್ಗೆ ಅದು ಮಾತಾಡಕತ್ತಿದ್ರು, ಏನೇನೋ ಮಾತಾಡಕತ್ತಿದ್ವಿ. ಹಂಗೆ ನೋಡ್ರಿ ದೊಡ್ಡ ಒಲೆ ಇಟ್ಬಿಟ್ಟಿದ್ದೇವೆ ಕುರುಡ್ಗಿ ಹಿಟ್ಟಿಗೆ, ಯಾಕಂದ್ರೆ ಸಣ್ಣ ಒಲೆ ಮೇಲೆ ಭಾಳ ಲೇಟ್ ಆಗ್ತೈತೆ ಅಂಥೇಳಿ ಗೊತ್ತು ಐತಲ್ರಿ ನಿಮ್ಗೆ ಗ್ಯಾಸ್ ಮೇಲೆ ಎಷ್ಟು ಲೇಟ್ ಆಗ್ತೈತೆ ಅಂಥೇಳಿ. ಹಾಗಾಗಿ ದೊಡ್ಡ ಒಲೆ ಇಟ್ಟಿದ್ವಿ. ಅದೆಲ್ಲ ದೊಡ್ಡ ಒಲೆ ಮೇಲೆ ಮುಗಿಸ್ಕೊಂಡು ಈಗ ಅಡಾಕ ಬಂದು ಈಗ ಕುರುಡ್ಗಿನ ಹಾಕಾಕ ಬಂದೇವ್ರಿ. ಯಾವ ಸಜ್ಜೆ ಹಾಕ್ಬೇಕು ಅಂತ ಹೇಳಿ ಡಿಸ್ಕಸ್ ನಡ್ಸಿದ್ವಿ. ನೋಡಮ್ಮು ಚಕ್ಲಿ ಹಾಕತ್ತಂದ್ರೆ ನಾನು ಅಂದೆ ಇಲ್ಲ ನೋಡಮ್ಮು ಸ್ವಲ್ಪ ಶೇವದ್ದು ಹಾಕುಮ, ಆಮೇಲೆ ಬೇಕಂದ್ರೆ ಚಕ್ಲಿ ಹಾಕುಮು ಅಂತ ಅಂದೆ. ನಾನು ಈಕಿ ನಮ್ಮ ಸೌಂದರ್ಯ ನಾನು ಹಾಕ್ತೀನಿ ನಾನು ಹಾಕ್ತೀನಿ ವೈನಿ, ನನ್ನ ಮನೆಗೆಲ್ಲ ನಾನೇ ಹಾಕ್ತೀನಿ ಅಂತಂದರು. ಆಯ್ತವ ಹಾಕು ಅಂತಂದೆ. ಆಕೆಗೆ ಕುರುಡ್ಗಿ ಹಾಕೋದು ಭಾಳ ಇಷ್ಟ ಅಂತಂದ್ರಿ. ಆಯ್ತು ಹಾಕಂದೆ, ನೋಡುಂ ಬರ್ರಿ ಹೆಂಗೆ ಹಾಕ್ತಾಳೆ ಅಂತೇಳಿ. ನೋಡಮ್ಮು, ನೀವು ನೋಡಕತ್ರಿ ಬರ್ರಿ ತೋರಿಸ್ತೀನಿ ನಿಮಗೂ. ಹಿಚ್ಕಾಕತ್ತಳ್ರಿ, ಅದೇನು ಸ್ವಲ್ಪ ಜಪ್ಪಯ್ಯ ಅನ್ನಕತ್ತಿದ್ಲ. ನೋಡ್ರಿ ಹೆಂಗೆ ಆಕತೈತಿ. ಹ್ಞೂ ಹಾಕಾಕತ್ತಾಳ ಅದೆಲ್ಲ, ಆದರೂ ಸ್ವಲ್ಪ ಕಷ್ಟ ಆಕತೈತಿ. ಆಕಿ ಭಾಳ ಟಿನ್ಕ್ಯಾಡಿ ಹಾಕಾಕತ್ತಾಳ ಯಪ್ಪ ಯಪ್ಪ ಅಂಥೇಳಿ. ನಾನು ವಿಡಿಯೋನ ಸ್ವಲ್ಪ ಸ್ಪ ಭಾಳ ಲೆಂತಿ ಆಗ್ತೈತಿ ಅಂತ ಹೇಳಿ ಸ್ಪೀಡ್ ಮೋಷನ್ ಇಟ್ಟೀನಿ ರೀ ವಿಡಿಯೋನ ನಾನು. ಹಂಗಾಕಿಸಿಂದ್ರೆ ನಿಮ್ಗೆ ಹಂಗೆ ಸ್ಪೀಡ್ ಅನ್ಸಾಕತೈತಿ. ಅದಾದ್ಮೇಲೆ ಏನು ಮಾಡಿದೆ, ಆಕಿಗೆ ಹಾಂ ತಾನೇ ಇಷ್ಟ ಹಾಕಿದೆ ಅಂದ್ರೆ ಭಾಳ ಲೇಟ್ ಆಗ್ತೈತಿ ಅಂಥೇಳಿ ನಾನು ಇದು ನಾನೇ ಹಾಕಾಕ ತೊಗೊಂಡೆ ರೀ. ನಮ್ಮ ಅತ್ತಿ ಅವಿ ನೀನೇ ಹಾಕ ಅಂತಂದ್ರೆ ಆಯ್ತು ರೀ ಅತ್ತಿ ಅಂಥೇಳಿ ನಾನೇ ತಂದು ಹಾಕಾಕತ್ತೀನಿ ರೀ. ಕುರುಡ್ಗಿ ಮಣಿ ಸಣ್ಣದೈತಿ, ಎರಡೂ ಇಲ್ಲ, ಇನ್ನೂ ಐತಿ ಅಲ್ಲಿ ಮ್ಯಾಗ ಅದಾವ, ಅದನ್ನು ಯಾರು ತೆಗಿಬೇಕು ಮತ್ತು ಭಾಳ ಮನೆ ಖಾಲಿ ಮಾಡಾಗೆ ಅದು ತೆಗೆದು ಈಗ ಬಾಡಿಗೆ ಮತ್ತೆ ನೆಕ್ಸ್ಟ್ ಮನೆ ನೋಡಾಕ ತೆಗಿಬೇಕದು. ಹಂಗಾಕಿಸಂದ್ರೆ ಇದು ಒಂದ್ರಲ್ಲೇನೆ ಹಾಕಾಕತ್ತೀವಿ. ನಾಲ್ಕು ನಾಲ್ಕು ಕುರುಡ್ಗಿ ಹಾಕಿದ ತಕ್ಷಣ ಖಾಲಿ ಆಕತೈತ್ರಿ. ಮತ್ತು ನಾನು ಹಾಕಿದೆ, ನಮ್ಮ ಸೌಂದರ್ಯ ಒಂದಿಟ್ಟು ಹಾಕಿದ್ರೆ, ಮತ್ತು ಈಗ ಜಸ್ಟ್ ನಮ್ಮ ಅತ್ತಿಯರು ಒಂದಿಷ್ಟು ಬಂದರು ಹಾಕಾಕತ್ತೇಳಿ. ಫುಲ್ ಅಂದ್ರೆ ಫುಲ್ಲ ಅರ್ಧ ನಾನು ಹಾಕ್ತೀನಿ, ಅರ್ಧಕ್ಕಿಂತ ಜಾಸ್ತಿ ನಾನು ಹಾಕೀನಿ. ಆಮೇಲೆ ನಮ್ಮ ಅತ್ತಿ ಹೋಗಿದ್ರೆ ಕೆಳಗೆ ನಮ್ಮ ಸೌಂದರ್ಯ ತುಂಬ ಕೊಡಾಕತ್ತಿದ್ರು. ನಾನು ಇಷ್ಟತನ ಕುರುಡ್ಗಿ ಹಾಕೀನಿ. ಈಗ ನಮ್ಮ ಅತ್ತಿಯರು ಜಳಕ ಮಾಡಿ ಬಂದರು, ಜಳಕ ಮಾಡಿ ಚಾ ಕುಡ್ದು ಬಂದ್ರೆ ಈಗ ಅವ್ರು ಹಾಕಕತ್ತಾರ. ನಾನು ನೋಡ್ರಿ ಬಿಸ್ಲಾಗ ಹೆಂಗೆ ಹುಚ್ಚರಂಗೆ ಕೂತೀನಿ. ಬಿಸ್ಲಿಗೆ ಮಬ್ಬ ಅಂದ್ರೆ ಮಬ್ಬ ಹಿಡ್ದು ಹೊಂಟು ಬಿಟ್ಟೈತ್ರಿ. ಎಲ್ಲರೂ ಬ್ಯಾಸ್ಗೆ ಒಳಗೆ ಎಲ್ಲರೂ ಕೆಲಸ ಮುಗಿಸ್ಕೊಂಡಿರ ಅಂತೇಳಿ ಅನ್ಕೋತೀನಿ. ಕುರುಡ್ಗಿ ಹಾಕೋದು, ಶಂಗಿ ಇದ್ದ ಖಾರ ಎಲ್ಲ ಒಣ ಹಾಕೋದು, ಜೋಳ ಗೋಧಿ ಒಣ ಹಾಕೋದು ಎಲ್ಲ ಮಾಡ್ಕೊಂಡಿರ ಅಂತ ಅನ್ಕೋತೀನಿ. ನಾವಂತರೂ ಎಲ್ಲ ಇದೇ ಟೈಮ್ ಒಳಗೆ ಮಾಡ್ಕೋತೀವಿ. ನಮ್ಮದು ಫ್ಯಾಮ್ಲಿ ಸ್ವಲ್ಪ ದೊಡ್ಡದಿರೋದ್ರಿಂದ ನಮ್ಮ ಮನೆಗೆಲ್ಲ ಸಾಮಾನು ಜೋಳ ಗೋಧಿ ಎಲ್ಲ ಜಾಸ್ತಿ ಜಾಸ್ತಿ ಇರ್ತಾವೆ ರೀ. ಅವೆಲ್ಲ ನೀಟಾಗಿ ಬಿಸ್ಲಿಗೆ ಹಾಕಿ ತೆಗೆದಿಟ್ರೆ ಎಲ್ಲ ನೀಟಾಗಿ ಇರ್ತಾವೆ. ಇಲ್ಲಾಂದ್ರೆ ಗೊತ್ತಲ್ರಿ, ಹುಳ ಹಿಡಿದು ಆಮೇಲೆ ಎಲ್ಲರ ಕೈಲಿ ಬೈಸ್ಕೊಂಡು, ಆಮೇಲೆ ನಮ್ಮ ಅತ್ತೆಯರು ಇಷ್ಟು ಬೈದು ಮತ್ತು ಮತ್ತು ಮನೆಗೆ ಬಂದವ್ರು ಇಷ್ಟೆಲ್ಲ ಬೈದು ಬಿಡ್ತಾರೆ. ಹುಡುಗಿ ಕುರುಡ್ಗಿ ಇಡ್ತಿತ್ತೀನಿ ಮಮ್ಮಿ ಕೊಡು ಒಂದಿಷ್ಟು ಅಂತಂದ್ರೆ ನಮ್ಮ ವರ್ಷ. ಹಾಗಾಗಿ ಆಕಿಗೆ ಒಂದಿಷ್ಟು ಕುರುಡ್ಗಿ ಹಿಟ್ಟ ಕೊಡಕ್ಕೆ ತಿನ್ನಂತೇಳಿ ಕೊಟ್ಟೆ ರೀ. ನನಗೂ ಹಂಗೆ ಬಾಲ್ಯದ ನೆನ್ಪು ಬತ್ರಿ. ನಾನು ಸಣ್ಣಕ್ಕಿದ್ದಾಗ ಹಿಂಗೆ ಮಾಡ್ತಿದ್ದೆ ರೀ. ನಮ್ಮ ಅವ್ವಾರು ಕುರುಡಿಗೆ ಹಾಕಾಗ ಕುರುಡಿಗೆ ಹಿಟ್ಟ ತಿನ್ಕೋತ ಕುಂದಿರ್ತಿದ್ದೆ ರೀ. ಎಲ್ಲ ಕುರುಡಿಗೆ ಹಾಕೋದು ಮುಗೀತು, ಈಗ ಕೆಳಗೆ ಹೊಂಟೀವಿ ನೋಡ್ರಿ. ಫೈನಲಿ ಬರ್ರಿ ನಿಮ್ಗೆ ಹೆಂಗಾಗ್ಯಾವ ಕುರುಡಿಗೆ ತೋರಿಸ್ತೀನಿ. ಮ್ಯಾಗಿನ ತೋರ್ಸಾಕತ್ತೀನಿ, ಏನಪ್ಪ ಹಿಂಗೆ ಹಾಕ್ಯಾರ ಅನ್ಬ್ಯಾಡ್ರಿ, ದಮ್ರಿ ಸ್ವಲ್ಪ ಜೂಮ್ ಹಾಕಿನೂ ತೋರಿಸ್ತೀನಿ. ಶೇವಾದ ಇಷ್ಟ ಮಾಡೀವಿ ನೋಡ್ರಿ. ಮತ್ತು ಮಿಕ್ಕಿದ್ದ ಚಕ್ಲಿ ಈ ಥರ ಹಾಕಿನಿ. ದೂರಿಂದು ಒಂಥರ ಅನ್ಸಕತ್ತ, ಸ್ವಲ್ಪ ಜೂಮ್ ಹಾಕಿ ತೋರಿಸ್ತೀನಿ ರೀ ಯಾವ ಥರ ಆಗ್ಯಾವ ಅಂತೇಳಿ ನೋಡಾಕತ್ರಿ, ನಿಮ್ಗೆ ಗೊತ್ತಾಗುತ್ತೆ.
ನನಗೂ ದೂರಿಂದ ಮೊಬೈಲ್ದಾಗ ಏನಪ್ಪ ಈ ಥರ ಕಾಣಕತ್ತೈತಿ ಚಕ್ಲಿ ಅಂತ ಅಂದ್ಕೊಂಡೆ, ಬಟ್ ಜೂಮ್ ಹಾಕಿಂದ ಭಾಳ ಸಖತ್ತಾಗಿ ಕಾಣ್ತು. ನೋಡ್ರಿ, ಈ ಥರ ಆಗ್ಯಾವ ಕುರುಡ್ಗಿ, ಸೂಪರ್ ಆಗ್ಯಾವಲ್ರಿ, ಮಸ್ತ್ ಆಗ್ಯಾವ ಅಂಥೇಳಿ ತಿಳ್ಕೊತೀನಿ ರೀ.
ಹಾಯ್ ಫ್ರೆಂಡ್ಸ್, ಈಗೆಲ್ಲ ಮುಗೀತ್ರಿ.
ಬರ್ರಿ.
ಕುರುಡ್ಗಿ ಹಾಕೋದೆಲ್ಲ ಮುಗೀತು. ಫುಲ್ ಬಿಸಿಲಾಗೈತಿ, ಫುಲ್ ಟಯರ್ಡ್ ಫುಲ್ ಟಯರ್ಡ್ ಆಗಿಬಿಟ್ಟೈತಿ. ಟಯರ್ಡ್ ಅಲ್ಲಕೇನ ಬಿಸಿಲು ಭಾಳ ಐತ್ರಿ, ಮ್ಯಾಲ ಮಳೆ ಬಿಡಾಕತೈತಿ. ಟೈಮ್ ಬೇರೆ ಟೈಮ್ ಹಾಕಿ ಬರೋದ್ರಾಗ ನೋಡ್ರಿ ಹನ್ನೊಂದು ಗಂಟೆ ಹದಿನಾಲ್ಕು ನಿಮಿಷ ಆಯ್ತು. ಹಾಗಾಗಿ ಫುಲ್ ಬಿಸಿಲು ಅಂದ್ರೆ ಬಿಸಿಲು ಭಾಳ ಐತ್ರಿ. ಇದಾಗಿತ್ತು ಇವತ್ತಿನ ವ್ಲಾಗ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅಂತೇಳಿ ಭಾವಿಸ್ತೀನಿ ರೀ. ಮತ್ತು ನಾವು ನೀವು ಮುಂದಿನ ವ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್.